Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಎದುರಿಸ್ತಾ ಇದ್ದೇವೆ. ಹಲವಾರು ನಗರ ಪ್ರದೇಶಗಳಲ್ಲೂ ಸಹ ಇವತ್ತು ಮಳೆಗಾಲದಲ್ಲಾದಂಥ ಗುಂಡಿಗಳನ್ನು ಮುಚ್ಚಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಪರಿಸ್ಥಿತಿ. ಮಾಧ್ಯಮದ ಸ್ನೇಹಿತರು ಪ್ರತಿದಿನ ನೀವು ವಿಷಯಗಳನ್ನ ಇರ್ತಕ್ಕಂಥ ವಾಸ್ತವಾಂಶಗಳನ್ನು ತರ್ತಾ ಇದ್ದೀರಿ. ಆದರೆ ಸರ್ಕಾರಕ್ಕೆ ಅವರದೇ ಆದಂಥ ಒಂದು ಏನೊಂದು ಗ್ಯಾರಂಟಿಯ ಕಮಿಟ್ಮೆಂಟ್ಗಳು ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದು ಗ್ಯಾರಂಟಿ ಸ್ಕೀಮ್ಗಳಿಗಿಂತ ಹೆಚ್ಚಾಗಿ ನಾಡಿನ ಜನತೆ ಕಟ್ಟತಕ್ಕಂಥ ತೆರಿಗೆಯ ಹಣ ಇದೆಯಲ್ಲ, ಅದನ್ನು ಸರಿಯಾದ ರೀತಿ ಬಳಕೆ ಮಾಡದೆ ಆ ಹಣ ದುರುಪಯೋಗ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಂಥ ಒಂದು ಪರಿಸ್ಥಿತಿ ನಾಡಿನಲ್ಲಿ ಕಾಣ್ತಾ ಇದೆ.
ಸರ್, ಎಷ್ಟೊಂದು ಬಾರಿ MLA ಕೂಡ ಅಸಹಾಯಕತೆ ವ್ಯಕ್ತಪಡಿಸಿದ್ರು ಸರ್, ರಾಜ್ಯ ಸರ್ಕಾರದಿಂದ ಅಭಿವೃದ್ಧಿಗೆ ಸಹಕಾರ ಸಿಗ್ತಾ ಇಲ್ಲ ಅಂತ. ಅದನ್ನ ನೋಡಿ ಕೇಂದ್ರ ಸರ್ಕಾರದಿಂದ.
ಇಲ್ಲ, ಇದು KR ಪೇಟೆ ಕ್ಷೇತ್ರದ ಶಾಸಕರು ಒಬ್ಬರ ಸಮಸ್ಯೆ ಅಲ್ಲ, ಕಾಂಗ್ರೆಸ್ ಶಾಸಕರುಗಳೇ ಇದರ ಬಗ್ಗೆ ಹಲವಾರು ರೀತಿಯ ಒಂದು ರಾಜ್ಯದ ಸರ್ಕಾರಗಳ ನಡವಳಿಕೆ ಬಗ್ಗೆ, ಅವರವರ ಕ್ಷೇತ್ರಗಳಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಮಾತನಾಡ್ತಾರೆ. ಬರೀ ಇಲ್ಲಿ KR ಪೇಟೆ ಶಾಸಕರು ಒಬ್ಬರ ಸಮಸ್ಯೆ ಅಲ್ಲ, ಇಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಈಗ ಇವರು ಪ್ರತಿನಿತ್ಯ ನಮ್ಮ ಹಳ್ಳಿಯ ಜನ ಹೋದರೆ ಪ್ರಶ್ನೆ ಮಾಡ್ತಾರೆ, ನಾವೇನು ಉತ್ತರ ಕೊಡೋದು ಅಂತಕ್ಕಂಥದ್ದು ಶಾಸಕರುಗಳು ಚರ್ಚೆ ಮಾಡೋದೇನಿದೆ, ಸರ್ಕಾರ ಹಣ ಕೊಟ್ಟರೆ ತಾನೇ ಇದೆಲ್ಲ ಆಗೋದು. ಇವತ್ತು ಈ ಸರ್ಕಾರ ಗ್ಯಾರಂಟಿಯ ಭಜನೆಗಳನ್ನು ಏನು ಮಾಡ್ತಾ ಇದ್ದಾರೆ. ನಾನು ಗ್ಯಾರಂಟಿ ಕಾರ್ಯಕ್ರಮದ ಬಗ್ಗೆನೂ ಲಘುವಾಗಿ ಮಾತನಾಡಲ್ಲ, ನಾನು ಅದ್ರ ಬಗ್ಗೆನೂ ಲಘುವಾಗಿ ಮಾತಾಡಲ್ಲ. ಕೊಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ರಾಜ್ಯ ನಾನು ವಿಶೇಷವಾಗಿ ಹೇಳ್ತಕ್ಕಂಥದ್ದು ಸಂಪತ್ಭರಿತವಾದಂಥ ರಾಜ್ಯ ಇದು. ನಮ್ಮ ರಾಜ್ಯದಲ್ಲಿ ಹಣದ ಕೊರತೆ ಇಲ್ಲ. ಕೊರತೆ ಇರ್ತಕ್ಕಂಥದ್ದು ಸರ್ಕಾರದ ಆಡಳಿತದಲ್ಲಿ. ಇವತ್ತು ಪ್ರತಿ ವರ್ಷ ಇನ್ಯಾರೋ ಒಬ್ಬರು ಮೊನ್ನೆ ದಯಾಮರಣಕ್ಕೆ ಮುಖ್ಯಮಂತ್ರಿಗಳನ್ನೇ ಕೇಳ್ಕೊಂಡಿದ್ದಾರೆ. ಅದು ಮುಖ್ಯಮಂತ್ರಿಗಳ ಅತ್ಯಂತ ಖಾಸ ಶಿಷ್ಯ ರಾಮಪ್ಪ ಅಂತೇಳಿ ಹರಿಹರದ MLA, ಬಹುಶಃ BJP ಸರ್ಕಾರ ಇದ್ದಾಗ ಅವ್ರು MLA ಇದ್ದರು. ಆ ಕಾಲದಲ್ಲಿ ಅವರೇನೋ BJP ಸರ್ಕಾರದಲ್ಲಿ ಹಣ ತಂದು ಕೆಲಸ ಮಾಡಿದ್ದು, ಇನ್ನೂ ಸರ್ಕಾರದ ದುಡ್ಡು ಕೊಟ್ಟಿಲ್ಲ, ಇವತ್ತು ನಾನು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿದ್ದೇನೆ, ಹಣ ಬಿಡುಗಡೆ ಮಾಡಿ, ಇಲ್ಲ ದಯಾಮರಣಕ್ಕೆ ನಮ್ಗೆ ಅನುಮತಿ ಕೊಡಿ ಅಂತ ಹೇಳಿ TVಲಿ ನೀವು ತೋರಿಸ್ತಾ ಇದ್ದಿದ್ದು ಗಮನಿಸಿದ್ದೇನೆ. ಒಟ್ಟಾರೆ ಅತ್ಯಂತ ಸಂಪದ್ಭರಿತವಾದಂಥ ರಾಜ್ಯ, ಆಡಳಿತದಲ್ಲಿ ಇಡೀ ದೇಶಕ್ಕೆ ಮಾದರಿ ಆಗಿದ್ದಂಥ ರಾಜ್ಯ ಇದು. ಇಂಥ ರಾಜ್ಯ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ತಂದಿದ್ದಾರೆ, ಜನತೆಯೂ ಸ್ವಲ್ಪ ಇದರ ಬಗ್ಗೆ ಗಮನ ಕೊಡಬೇಕಾಗ್ತದೆ. ಇವತ್ತು ಈ ಸರ್ಕಾರದ ಹಲವಾರು ಬೂಟಾಟಿಕೆಯ ಮಾತುಗಳು ಜಾಹೀರಾತು ಮುಖಾಂತರ ಕೊಡ್ತಾ ಇರತಕ್ಕಂಥ ಇವರ ಏನು ದೊಡ್ಡ ಮಟ್ಟದ ಸಾಧನೆ ಅಂತ ಹೇಳಿ ಅದು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.